Welcome back to Sowmya Kannada channel. ನಾನು ಸೌಮ್ಯ. ನಾವು ಯಾಕೆ ಆಕಳಿಸ್ತೀವಿ, ಆಕಳಿಕೆ ಯಾಕೆ ಬರುತ್ತೆ ಅಂತ ಇವತ್ತಿನ ವಿಡಿಯೋನಲ್ಲಿ ನಾವು ನೋಡೋಣ. ನಾವು ಹೆಚ್ಚಾಗಿ ಆಲೋಚನೆ ಮಾಡಿದಾಗ ಅಥವಾ ಹೆಚ್ಚಾಗಿ ಕೆಲಸ ಮಾಡಿದಾಗ, ಸ್ಟ್ರೆಸ್ ಲೆವೆಲ್ಸ್ ಹೆಚ್ಚಾದಾಗ, ಮಾನಸಿಕ ಒತ್ತಡ, ಹೀಗೆ ಆ ಟೈಮಲ್ಲಿ ತಲೆ ಏನಾದ್ರು ಬಿಸಿ ಆದಾಗ ನಮಗೆ ಬ್ರೈನ್ ಸೆಲ್ಸಲ್ಲಿ ಏನಾಗುತ್ತೆ, ಟೆಂಪರೇಚರ್ ಸ್ವಲ್ಪ ಏರುಪೇರಾಗ್ಬಿಟ್ಟು ಅರ್ಧ ಡಿಗ್ರಿಯಿಂದ ಒಂದು ಡಿಗ್ರಿವರೆಗೂ ಟೆಂಪರೇಚರ್ ರೈಸ್ ಆಗುತ್ತೆ. ಈ ಥರ ಆದಾಗ ಮತ್ತೇನೆ ನಮ್ಮ ಬ್ರೈನಲ್ಲಿ ಬ್ರೈನ್ ಸೆಲ್ಸನ್ನು ನಾರ್ಮಲ್ಗೆ ಬರುವಂತೆ ಮಾಡಿಕೊಳ್ಳಲು ಆಗ ನಮಗೆ ಗೊತ್ತಿಲ್ಲದಲೇ ನಾವು ಆಕಳಿಸ್ತೀವಿ. ಆ ಆ ಕಾರಣದಿಂದಲೇ ನಮಗೆ ಆಕಳಿಕೆ ಬರುತ್ತೆ. ಈ ಥರ ಆಕಳಿಕೆ ಬಂದಾಗ ಏನಾಗುತ್ತೆ, ನಮಗೆ ಗೊತ್ತಿಲ್ಲದಲೇ ನಾವು ಬಾಯನ್ನು ಅಗಲಿಸ್ತೀವಿ. ನಮ್ಮ ಕುತ್ತಿಗೆ ಭಾಗವನ್ನು ಹಿಂದಕ್ಕೆ ಒಂದು ಸ್ವಲ್ಪ ಐದು ನಿಮಿಷ ಈ ಥರ ಹಿಂದೆ ಮಾಡ್ತೀವಿ. ಈ ಥರ ಮಾಡಿದಾಗ ಏನಾಗುತ್ತೆ ಅಂದರೆ, ಇಲ್ಲಿ ಕೆರೋಟಿಸಿಸ್ ಅನ್ನೋದು ಇರುತ್ತೆ, ಅಲ್ಲಿ ಪ್ರೆಸ್ ಆಗುತ್ತೆ. ಆ ಥರ ಪ್ರೆಸ್ ಆದಾಗ ಕೆಲವು ಹಾರ್ಮೋನ್ಸ್ಗಳು ರಿಲೀಸ್ ಆಗುತ್ತೆ. ಹೀಗೆ ರಿಲೀಸ್ ಆದಾಗ ಮತ್ತೆ ನಮ್ಮ ಬ್ರೈನ್ ಆ್ಯಕ್ಟಿವೇಟ್ ಆಗುತ್ತೆ. ಹಾಗೆಯೇ ಆಕಳಿಸಿದಾಗ ನಾವು ಬಾಯಿಯಿಂದ ನಾವು ಗಾಳಿಯನ್ನು ತಗೊತೀವಿ. ಇದರಿಂದ ಸಹಜವಾಗಿಯೇ ಉಸಿರಾಟ ನಾವು ಎಷ್ಟು ನಾರ್ಮಲಾಗಿ ತೊಗೊತೀವಲ್ಲ ಉಸಿರಾಟ, ಅದಕ್ಕಿಂತ ಇನ್ನೂ ಒಂದು ಸ್ವಲ್ಪ ಅರ್ಧ ಪಟ್ಟು ಹೆಚ್ಚು ಗಾಳಿ ನಾವು ಬಾಯನ್ನು ತೆಗೆದಾಗ ಆ ಸಮಯದಲ್ಲಿ ಗಾಳಿ ಹೆಚ್ಚಾಗಿ ಒಳಗಡೆ ಹೋಗುತ್ತೆ. ಮೂರೇ ಮೂರು ನಿಮಿಷದಲ್ಲಿ ನಮಗೆ ಅರ್ಧ ಡಿಗ್ರಿ ಟೆಂಪರೇಚರ್ ಏನು ಹೆಚ್ಚಾಗಿರುತ್ತಲ್ಲ ಅದನ್ನು ನಮ್ಮ ಬ್ರೈನ್ ಸೆಲ್ಸ್ ಆಗ ಹೆಚ್ಚಾದ ಗಾಳಿಯನ್ನು ತಗೊಂಡು ನಮ್ಮ ಬ್ರೈನ್ ಸೆಲ್ಸ್ಗೆ ಆ್ಯಕ್ಟಿವೇಟ್ ಮಾಡುತ್ತೆ. ಬ್ರೈನ್ ಸೆಲ್ಸ್ಗೆ ಹೋಗ್ಬಿಟ್ಟು ಆ ಹೆಚ್ಚಾಗಿರೋ ಟೆಂಪರೇಚರನ್ನು ಕಡಿಮೆ ಮಾಡುತ್ತೆ, ಮತ್ತೇನೆ ಎನರ್ಜಿ ಹೆಚ್ಚಾಗೋದಕ್ಕೆ ಕಾರಣ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಹಿತೈಷಿ ಎಲ್ಲರಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಈಗಲೇ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ನಿಮ್ಮ ಸಪೋರ್ಟನ್ನು ಸಹ ನನಗೆ ಸಬ್ಸ್ಕ್ರೈಬ್ ಮೂಲಕ ನನಗೆ ತಿಳಿಸಿ. ಧನ್ಯವಾದಗಳು.